ಕಳೆದ ನಾಲ್ಕು ದಿನಗಳಿಂದ ನೀರಿಲ್ಲದೆ chikodi ಯ ಕೆರೂರ ಗ್ರಾಮದ ಜನರು ಪರದಾಡ್ತಿದ್ದಾರೆ. ಈ ಗ್ರಾಮಕ್ಕೆ ಕೃಷ್ಣಾ ನದಿಯಿಂದ ಲಿಫ್ಟ್ ವ್ಯವಸ್ಥೆ ಮೂಲಕ ನೀರನ್ನ ಪೂರೈಸಲಾಗ್ತಿತ್ತು. ಆದರೆ ಟಿಸಿ ಮೋಟಾರ್ ಸುಟ್ಟು ಹೋಗಿರುವ ಕಾರಣ ನೀರು ಸರಬರಾಜು ಸ್ಥಗಿತಗೊಂಡಿದೆ. ಪೂಜೆ ಮಾಡಲು, ಸ್ನಾನಕ್ಕೆ, ಶೌಚಾಲಯಕ್ಕೂ ನೀರಿಲ್ಲದೆ ಜನರು ಕಷ್ಟಪಡ್ತಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ ಹಲವಾರು ಬಾರಿ ಹೇಳಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಅದಕ್ಕಾಗಿ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕಿದ್ದಾರೆ.
chikodi ತಾಲೂಕಿನ ಕೆರೂರು ಗ್ರಾಮದಲ್ಲಿ ಏನಾಗೈತೆ ಅಂತಂದ್ರೆ, ಈಗ ನಾಲ್ಕು ದಿನ ಆಯ್ತು ನೀರು ಬಿಟ್ಟ. ಸೊ ಎರಡು ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರು. ಆ ನೀರು ಬಿಟ್ಟಾಗ ಏನು ಅಡಿಗೆಗಾಯ್ತು, ಒಂದು ಊಟದಕ್ಕಾಯ್ತು, ಒಂದು ಎಲ್ಲದಕ್ಕೂ ಒಂದು ನೀರಿನ ವ್ಯವಸ್ಥೆ ಏನು ಏನು ಮಾಡ್ಕೊಡ್ತಾರೋ. ಸೊ ಅದು ನೀರು ಇವತ್ತು ಇಲ್ಲ ಆಗೈತಿ. ಕೃಷ್ಣಾ ನದಿಯಿಂದ ಪೈಪ್ಲೈನ್ ಏನು ಬಂದಿರ್ತಿತ್ತು, ಅದು ಕಾಡಾಪುರ ತನಕ ಬಂದು ಅಲ್ಲೊಂದು ಲಿಫ್ಟ್ ಐತಿ. ಆ ಟಿ ಸಿ ಏನೋ ಸುಟ್ಟೈತಿ ಅಂತ ಹೇಳತ್ತಾರು. ಬಟ್ ಈಗ ಅದು ಯಾರೋ ಹುಬ್ಳಿಯಿಂದ ಬಂದು ಅದನ್ನ ರಿಪೇರಿ ಮಾಡಿ ಕೊಡ್ಬೇಕಾಗ್ತದೆ ಅಂತ ಹೇಳತ್ತಾರು. ಬಟ್ ಅಲ್ಲಿ ತನಕ ಏನಾಗ್ತೈತಿ ಕೆರೂರದ ಪರಿಸ್ಥಿತಿ? ಕೆರೂರು ಗ್ರಾಮದಾಗ ಊರಾಗಂತೂ ಒಟ್ಟ ನೀರಿಲ್ಲ. ಈಗ ಕುಡಿಯಾಕು ನೀರಿಲ್ಲ, ಅಡ್ಗೆ ಮಾಡಾಕು ನೀರಿಲ್ಲ, ಆ, ಶೌಚಕ್ಕೂ ನೀರಿಲ್ಲ ಅಂತ ಪರಿಸ್ಥಿತಿ ಆಗೈತಿ. ಈ ಬೆಳಗ್ಗೆ ಜಳಕ ಮಾಡೋದನ್ನ ಎಷ್ಟೋ ಜನ ಹೊರಗಡೆ ಹೋಗಿದಾರು. ಇವತ್ತು ಟಾಯ್ಲೆಟ್ಗೂ ಕೂಡ ನೀರಿಲ್ದಂಗೆ ಆಗೈತಿ ಪರಿಸ್ಥಿತಿ. ಅದಕ್ಕೆ ತಕ್ಷಣವೇ ಗ್ರಾಮ ಪಂಚಾಯತಿಯವರು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ವಾಟರ್ ಸಪ್ಲೈದವರು ಅದರ ಬಗ್ಗೆ ಎಚ್ಚರವನ್ನು ವಹಿಸಿಕೊಂಡು ನಾಳೆ ನಾಳೆ ಅದನ್ನ ರಿಪೇರಿ ಮಾಡಿಸಿ ನಾಳೆ ನೀರು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಆ ನಾಳೆ ಒಂದು ಬರ್ಲಿಲ್ಪ ಅಂತಂದ್ರೆ ನಾವು ನಾಡಿದ್ದು ಒಂದು ಪಂಚಾಯತಿ ಮುಂದೆ ನಾವು ಹೋರಾಟಕ್ಕೆ ಇಳ್ತೀವಿ ಅಂತಂದ ಕೊಡಗೋಲು ತಗೊಂಡ್ ಕಿಶನ್ ಒಂದು ಎಲ್ಲ ಗ್ರಾಮಸ್ಥರು ಕೂಡ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಒಂದು ಆ ಟೈಮಿಂಗ್ ಬರ್ತೈತಿ, ಸಮಯ ಬರ್ತೈತಿ ಅಂತಂದ ಈ ಒಂದು ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಅನ್ಕೊ.
ಕುಂಬಾರ ಓಣ್ಯಾಗ ನೀರಿಲ್ಲ. ಈಗ ಮೂರು ದಿನ ಆಯ್ತು ನೀರಿಲ್ಲ. ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ನೀರಿಲ್ಲ, ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ನೀರಿಲ್ಲ. ಮತ್ತು ಬೇರೆ ಕಡೆಯಿಂದ ನಾವು ಏನಾದರೂ ನೀರು ತರಬೇಕಾದ್ರೆ ಗುಂಡುಗಳು ಸ್ವಚ್ಛತೆ ಇಲ್ಲ. ಓಣ್ಯಾಗ ಒಂದು ಗುಂಡು ಐತಿ, ಆ ಗುಂಡಂತೂ ಪೂರ್ತಿ ಸ್ವಚ್ಛತೆ ಇಲ್ಲ. ಎಲ್ಲಿ ನೀರು ಜಗ್ಬೇಕಾದ್ರೆ ಪೈಲ ಅದು ನಮ್ಮ ಹಗ್ಗ ಇದು ಎಲ್ಲ ಜೋಡ್ನ ಇರ್ತಿತ್ತು. ಈಗ ಅದು ಯಾವುದೂ ಜೋಡ್ನ ಇಲ್ಲಿ ಚಾವ್ಯಕ್ಕೆ ನೀರು ಬಿಡಕತ್ತಾಗಿದ್ರೆ ನಾವು ಜೋಡ್ನ ಇಟ್ಕೊಂಡಿಲ್ಲ. ಈಗ ಒಂದು ವಾರ ಆಯ್ತು ನೀರಿಲ್ಲ. ನೀರಿಲ್ಲ ಅಂದ್ರೆ ಹೆಂಗೆ ಮಾಡೋದ? ನಾಳಿಂದ ನಾಳೆ ನೀರಿನ ವ್ಯವಸ್ಥೆ ಮಾಡಿರಿ. ಯಾಕಂದ್ರೆ ವಯಸ್ಸಾದಂಥ ಅಜ್ಜ ಅಜ್ಜಿಗಳು ಇದಾರೆ, ಅವ್ರಿಗೆ ಎಲ್ಲಿ ಹೊರಗೆ ತರಕಾಗೋದಿಲ್ಲ. ಯಾಕಂದ್ರೆ ಮನೆಗೊಂದು ಚಾವೆ ಮಾಡಿದಾರೆ ಅಂತಲೇ ಅವ್ರು ಯಾವುದೇ ಥರ ವ್ಯವಸ್ಥೆಗಳು ಇಟ್ಕೊಂಡಿಲ್ಲ. ಅವ್ರಿಗೆ ಈಗ ನೀರಿನ ಪ್ರಾಬ್ಲಮ್ ಭೀ ಭಾಳ ಬರಾಕತೈತಿ. ಈಗ ಒಂದು ನಾವು ಹೆಂಗೆ ಇದ್ದಾರ ಒಂದು ಹೋಗಿ ತರ್ತೇವೆ ಮಾಡ್ತೇವೆ, ಅವ್ರು ಹೆಂಗೆ ತರಬೇಕು? ಅದಕ್ಕೆ ನಾಳಿಂದ ನಾಳೆ ಇಮಿಡಿಯೇಟಾಗಿ ನೀರಿಂದ ವ್ಯವಸ್ಥೆ ಮಾಡಿರಿ ಅಂತ ಎಲ್ಲರೂ ಬೇಡ್ಕೊತೀನಿ.
ಈಗ ಮೂರು ದಿವಸ ಆಯ್ತು ನೀರು ಬಂದಿಲ್ರಿ, ನೀರಿಲ್ಲ ಮನಿಗೊಳ್ದಾಗ. ನೀರು ಬಿಡ್ಬೇಕ್ರಿ, ನೀರಿನ ವ್ಯವಸ್ಥೆ ಏನಾರ ಮಾಡ್ರಿ.
ಕೆರೂರು ಗ್ರಾಮಕ್ಕೆ ಕುಂಬಾರ ಓಣಿಯಲ್ಲಿ ನಾಲ್ಕು ದಿನ ಆಯಿತು ನೀರಿಲ್ಲ. ಮನೆಯಲ್ಲಿ ಎಲ್ಲಿ ಹೋಗಬೇಕು? ಯಾರು ಮನೆಯಲ್ಲಿ ಯಾರೂ ಇಲ್ಲ. ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಅದು ಗೊತ್ತಾಗ್ತಾ ಇಲ್ಲ. ಸಂಡಾಸ್ಗೆ ನೀರಿಲ್ಲ, ಏನು ಕುಡಿಯೋಕ್ಕೆ ನೀರಿಲ್ಲ. ಅದಕ್ಕೆ ನೀವು ಹೆಂಗೆ ಮಾಡ್ತೀರಿ? ಸ್ವಲ್ಪ ದಯವಿಟ್ಟು ಕಾಳಜಿಪೂರ್ವಕವಾಗಿ ನಮ್ಗೆ ಈ ಸಲ ನೀರು ಎರಡು ದಿವ್ಸಕ್ಕೊಮ್ಮೆ ಬಿಡ್ತೀರೋ ಅದು ಎಲ್ಲ ಕೊಡ. ಈ ನಾಲ್ಕು ದಿವಸ ಆಯಿತು ಮನೆಯಲ್ಲಿ ನೀರಿಲ್ಲ, ನಾವು ಎಲ್ಲಿ ಹೋಗಬೇಕು? ಅದಕ್ಕೆ ನೀವು ಸ್ವಲ್ಪ ಕಾಳಜಿ ತೊಗೊಂಡು ಇದು ವೈಯಕ್ತಿಕ ಕೆಲಸ ಮಾಡಬೇಕು ಸರ್.
ಇಲ್ಲಿ ರೀ ನಾಲ್ಕು ದಿವಸ ಆಯ್ತು ನೀರು ಬಂದಿಲ್ಲ ರೀ. ಇಲ್ಲಿ ಬೋರ್ ಆಗಲಿ ಟ್ಯಾಂಕರ ಯಾವುದೂ ಸೌಕರ್ಯ ಇಲ್ಲ. ಅದಕ್ಕೆ ಪಂಚಾಯತಿಯವರು ಆದಷ್ಟು ಬೇಗ ನೀರಿನ ಸೌಕರ್ಯ ಮಾಡಬೇಕು.
ಟಾಯ್ಲೆಟ್ ನೀರಿಲ್ಲ.
ಇಲ್ಲಿ ಟಾಯ್ಲೆಟ್ ಐತ್ರಿ ಗೌರ್ಮೆಂಟ್ದ, ಅದರಲ್ಲಿ ಎರಡು ದಿವಸ ಐತೆ, ಈಗ ನೀರೇ ಇಲ್ಲ. ಹಿಂಗಾಗಿ ಜನಸಾಮಾನ್ಯರಲ್ಲಿ ಭಾಳ ಸಮಸ್ಯೆ ಆಗೈತಿ. ಅದಕ್ಕೆ ಪಂಚಾಯತಿ ಅವ್ರು ದಯವಿಟ್ಟು ನೀರಿನ ಸೌಕರ್ಯ ಮಾಡಬೇಕಾಗಿ ಕೇಳ್ಕೊತೀವಿ.
आमच्यात पाणी आलं नाही हो, चार दिवस झालं चावीला. पंचायतीवाला काय दाद घेणं, पाणी काय सोडणं, जनावरांची घरात कसं पाण्याचा विचार करत नाही त्यांनी. काय भाडा मात्र लगेच येतात महिन्या महिन्याला विचारायला आणि पाणी त्यांनी काय विचारच करत नाहीत. असं कसं व्हायचं लोकांचं? ब- दुसरी काय सोय पण नाही पाण्याची, काही टँकर पण नाही, काय गुंडाची व्यवस्था पण काही नाही. काय आणि परत गाव सगळीकडेच असं चालू आहे गावात, काय कुठं चालू आहे काय माहित नाही, पण आमच्यात तर पाण्याची व्यवस्था अजिबात काही करायला नाही.